ನಮಸ್ತೆ ಸ್ನೇಹಿತರೆ, Story Hunter ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ಕನ್ನಡದಲ್ಲಿ ಪಾಲಿಟಿಕ್ಸ್, ಜಿಯೋ ಪಾಲಿಟಿಕ್ಸ್ ಹಾಗೂ ದೇಶ ವಿದೇಶಗಳ ಸುದ್ದಿಯನ್ನು ಕೇಳಲು ಈಗಲೇ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಭಾರತ ಸಂಸ್ಕೃತಿ, ತತ್ವಶಾಸ್ತ್ರ ಮತ್ತು ಕಲೆಯ ಇತಿಹಾಸವು ವಿಶ್ವದ ಅತ್ಯಂತ ಪುರಾತನ ಮತ್ತು ವೈವಿಧ್ಯಮಯವಾದ ಪರಂಪರೆಗಳಲ್ಲಿ ಒಂದು. ಇಂದಿನ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೂ ಮುಂಚೆ ನಮ್ಮ ಋಷಿಮುನಿಗಳು ಮಾನವ ಜೀವನದ ಎಲ್ಲ ಆಯಾಮಗಳನ್ನು ಸಮಗ್ರವಾಗಿ ವಿಶ್ಲೇಷಿಸಿ ಶಿಕ್ಷಣದ ಒಂದು ಶಾಶ್ವತ ಮಾದರಿಯನ್ನು ರೂಪಿಸಿದ್ದರು. ಈ ಶಾಶ್ವತ ವಿದ್ಯಾ ವ್ಯವಸ್ಥೆಯ ಒಂದು ಅತ್ಯಂತ ಪ್ರಮುಖ ಭಾಗವೇ 64 ವಿದ್ಯೆಗಳು ಅಥವಾ ಚೌಷಷ್ಟಿ ಕಲಾ ವಿದ್ಯೆಗಳು. ಈ ವಿದ್ಯೆಗಳ ಉಲ್ಲೇಖಗಳನ್ನು ವೇದಗಳು, ಉಪನಿಷತ್ಗಳು, ಪುರಾಣಗಳು, ಮಹಾಭಾರತ, ರಾಮಾಯಣ ಹಾಗೂ ಕೌಟಿಲ್ಯನ ಅರ್ಥಶಾಸ್ತ್ರ ಸೇರಿದಂತೆ ಅನೇಕ ಗ್ರಂಥಗಳಲ್ಲಿ ಕಾಣಬಹುದಾಗಿದೆ. ಕೆಲವು ಗ್ರಂಥಗಳು ಈ ವಿದ್ಯೆಗಳ ಪಟ್ಟಿ ಸ್ವಲ್ಪ ಬೇರೆಯಾದರೂ ಅದರ ಆಶಯಗಳು ಒಂದೇ. ಜೀವನವನ್ನು ಸಂಪೂರ್ಣವಾಗಿ ಅರಿಯಲು ಕಲಿಯಬೇಕಾದ ಜ್ಞಾನದ ವಿಭಾಗಗಳಾಗಿವೆ. ಪ್ರಾಚೀನ ಭಾರತದಲ್ಲಿ ಶಿಕ್ಷಣ ಎಂದರೆ ಕೇವಲ ಓದು, ಬರಹ ಅಥವಾ ಶಸ್ತ್ರಜ್ಞಾನವಲ್ಲ. ಅದು ಮಾನವನ ದೇಹ, ಮನಸ್ಸು, ಆತ್ಮ ಮತ್ತು ಸಮಾಜದ ಸಂಪೂರ್ಣ ಅಭಿವೃದ್ಧಿಯಾಗಿತ್ತು. ಹೀಗಾಗಿ ಈ 64 ವಿದ್ಯೆ ಮಾನವನ ಜೀವನದ ಎಲ್ಲಾ ಕ್ಷೇತ್ರಗಳನ್ನು ಒಳಗೊಂಡಿರುವುದು. ಧಾರ್ಮಿಕ ವಿಧಿ ವಿಧಾನಗಳಿಂದ ಹಿಡಿದು ನೃತ್ಯ, ಸಂಗೀತ, ಯುದ್ಧಕಲೆ, ಗಣಿತ, ಕಾವ್ಯ, ಆಯುರ್ವೇದ, ತಂತ್ರಜ್ಞಾನಗಳವರೆಗೂ ಎಲ್ಲ ಆಯಾಮಗಳನ್ನು ಒಳಗೊಂಡಿತ್ತು. ಈ ವಿದ್ಯೆಗಳ ಉದ್ದೇಶ ಕೇವಲ ಜೀವನಕ್ಕಾಗಿ ವಿದ್ಯಾಭ್ಯಾಸವಲ್ಲ, ಅದು ಸಂಪೂರ್ಣ ವ್ಯಕ್ತಿತ್ವದ ನಿರ್ಮಾಣವಾಗಿತ್ತು. ವಿದ್ಯೆಯ ಅಮೃತಾಶ್ನುತೆ, ಜ್ಞಾನದಿಂದಲೇ ಅಮೃತ ಸಿಗುತ್ತದೆ. ಅಂದರೆ ವಿದ್ಯೆಯ ಮೂಲಕ ಮಾನವನು ತನ್ನ ಅಜ್ಞಾನದಿಂದ ಮುಕ್ತನಾಗಿ ದೈವತ್ವವನ್ನು ತಲುಪಬಹುದು. ಹೀಗಾಗಿ ಈ 64 ವಿದ್ಯೆಗಳು ವ್ಯಕ್ತಿಯ ಬುದ್ಧಿಶಕ್ತಿ, ಶಾರೀರಿಕ ಸಾಮರ್ಥ್ಯ, ಸಂವೇದನೆ, ಕಲೆ, ಸಂಸ್ಕೃತಿ, ಧರ್ಮ ಮತ್ತು ಆಧ್ಯಾತ್ಮಿಕಗಳ ಅಭಿವೃದ್ಧಿಗೆ ಮಾರ್ಗವಾಗಿದ್ದವು. ನಾವು ಈ 64 ವಿದ್ಯೆಯ ಪಟ್ಟಿಗಳನ್ನು ನೋಡುವುದಾದರೆ ವೇದ, ವೇದಾಂಗ, ಇತಿಹಾಸ, ಆಗಮ, ನ್ಯಾಯ, ಕಾವ್ಯ, ಅಲಂಕಾರ, ನಾಟಕ, ಗಾಯನ, ಕುಶಲಕೃತ್ಯ, ಕಾಮಶಾಸ್ತ್ರ, ಧರ್ಮತ್ವದ ಪ್ರಶ್ನೆ, ದೈವತ್ವದ ಪೂಜಾ ವಿದ್ಯೆ, ಲಿಖನ ಕಲಾ, ವಾಚಕ, ಶ್ವಾಸ ಅಧ್ಯಯನ, ವರ್ಣಧಾರಣ, ರಾಗ ಪರಿಚಯ, ಶೇಖನ ಪರಿಚಯ, ಸಮಗಾನ ಪರಿಚಯ, ಚಿತ್ರಕಲೆ, ಸ್ವರಗಾನ, ಕದಾಕಲಾ, ಆಭರಣ ಕಲೆ, ನಿಕಾರ್ಯವಿದ್ಯೆ, ವಾಮಕಶಾಸ್ತ್ರ, ಪಶುಪಾಲನೆ, ಗಂಧಮಾದನ, ಧಾತು ಪರಿಚಯ, ವಿನ್ಯಾಸ ಕಲೆ, ಅಲಂಕಾರಕ ಕಲೆ, ಶಕ್ತಿ ಸ್ಥಾಪನ, ಜಲಶಾಸ್ತ್ರ, ಪಾಯುಶುದ್ಧಿ, ವಿದ್ಯಾ ಸಂಪ್ರದಾಯ, ಮಾತುಕಲೆ, ಆಶ್ಚರ್ಯಕಲಾ, ಮೋಹನ ಕಲಾ, ವಿದ್ಯಾಶಕ್ತಿ, ಉಪನಿಷತ್ತು, ಮಾರಣಕಲಾ, ಕಲಾ ವಿಜ್ಞಾನ, ಗಣಿತ, ಪರಿಮಾಣ, ಕೃಷಿ, ಸರಸ್ವತಿ ಕಲಾ, ಲಾವಣ್ಯ ಕಲಾ, ಯುದ್ಧವಿದ್ಯೆ, ಪೃಥ್ವಿ ಕೌಶಲ್ಯ, ದೃಷ್ಟಿಕರಣ, ಹತ್ರ ಕಲಾ, ಚಿತ್ರಲೇಖನ, ದಾರುವಿನ ಬಳಕೆ, ಜ್ಯೋತಿಷ್ಯಶಾಸ್ತ್ರ, ವಾಸ್ತುವಿದ್ಯೆ, ಸ್ವರ ಸಂಜ್ಞಾನ, ದೃಷ್ಟಿ ಪರಿಚಯ, ಅಂಕಗಣಿತ, ವಾಸ್ತುಶಾಸ್ತ್ರ, ದಾರ್ಶನಿಕ ತತ್ವ, ತರ್ಕಶಾಸ್ತ್ರ, ಪಾದರಕ್ಷಣಾ ಕಲಾ, ಇಂದ್ರಜಾಲ ಹಾಗೂ ಮಹೇಂದ್ರಜಾಲಗಳು 64 ವಿದ್ಯೆಗಳಾಗಿದೆ. ಈ ಪಟ್ಟಿ ಪ್ರಾಚೀನ ಗ್ರಂಥಗಳ ವಿವಿಧ ಸಂಗ್ರಹಗಳಿಂದ ಸ್ವಲ್ಪ ವ್ಯತ್ಯಾಸಗಳೊಂದಿಗೆ ಬಂದಿದ್ದು, ಕೆಲವು ವಿದ್ಯೆಗಳ ಅರ್ಥ ಕಾಲಾಂತರದಲ್ಲಿ ಬದಲಾಗಿದೆ. ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ವಿದ್ಯೆಗಳು ವೇದ, ವೇದಾಂಗ, ಆಗಮ, ಧರ್ಮಶಾಸ್ತ್ರ, ಉಪನಿಷತ್ತು, ಪೌರಾಣಿಕ ಶಾಸ್ತ್ರಗಳು ಇವು ಮಾನವನ ಆಧ್ಯಾತ್ಮಿಕ ಅರಿವನ್ನು ವೃದ್ಧಿಪಡಿಸುತ್ತದೆ. ಇವುಗಳಿಂದ ಧರ್ಮ, ಯಜ್ಞ, ಉಪಾಸನೆ, ಪೂಜೆ ಮತ್ತು ತತ್ವಜ್ಞಾನವನ್ನು ಕಲಿಸಲಾಗುತ್ತಿತ್ತು. ಇಂದಿನ ಕಾಲದಲ್ಲಿ ಇವುಗಳು ತತ್ವಶಾಸ್ತ್ರ ಮತ್ತು ಧರ್ಮ ಅಧ್ಯಯನದ ವಿಭಾಗಕ್ಕೆ ಸೇರುತ್ತದೆ. ಸಾಹಿತ್ಯ ಮತ್ತು ಭಾಷಾ ವಿದ್ಯೆಗಳು ಕಾವ್ಯ, ಅಲಂಕಾರಕ, ನಾಟಕ, ವ್ಯಾಕರಣ, ಕಾವ್ಯಶಾಸ್ತ್ರ ಇವುಗಳು ಮಾನವನ ಭಾಷಾ ಮತ್ತು ಕಾವ್ಯ ಪ್ರತಿಭೆಯನ್ನು ವಿನ್ಯಾಸಗೊಳಿಸುತ್ತವೆ. ಇವುಗಳಿಂದ ವ್ಯಕ್ತಿಯ ವಾಕ್ಚಾತುರ್ಯ, ಕಥನ ಶಕ್ತಿ, ಭಾಷಾ ಶೈಲಿ ಮತ್ತು ಸೃಜನಾತ್ಮಕ ಕಥೆಯನ್ನು ಬೆಳೆಸಿಕೊಳ್ಳುತ್ತಾನೆ. ಸಂಗೀತ, ನೃತ್ಯ ಮತ್ತು ರಸಶಾಸ್ತ್ರ ಇವುಗಳಲ್ಲಿ ಸಮಗಾನ, ಗಾಯನ, ವಾದನ, ಪರಾಧಾರನ, ನೃತ್ಯ, ರೇಖಕಲೆ, ಆಭರಣ ಕಲೆ ಇವು ಕಲೆಗಳ ವಿಭಾಗಕ್ಕೆ ಸೇರಿವೆ. ಭಾರತದ ನಾಟ್ಯಶಾಸ್ತ್ರ, ಸಂಗೀತ ಶಾಸ್ತ್ರ ಮತ್ತು ನೃತ್ಯಶಾಸ್ತ್ರಗಳ ಪಾರಂಪರ್ಯವು ಈ ವಿದ್ಯೆಗಳ ಮೇಲೆ ಆಧಾರಿತವಾಗಿದೆ. ಬರಹ, ಚಿತ್ರಕಲೆ, ವಾದ್ಯ, ನೃತ್ಯ ಎಲ್ಲವೂ ಸಂವೇದನೆ ಮತ್ತು ಸಂಸ್ಕೃತಿಯ ಬೆಳವಣಿಗೆಗೆ ಕಾರಣಗಳಾಗಿದ್ದವು. ಯುದ್ಧ ಕಲೆ ಮತ್ತು ಶಾರೀರಿಕ ವಿದ್ಯೆಗಳಲ್ಲಿ ಯುದ್ಧ ವಿದ್ಯೆ, ಗದಾಯುದ್ಧ, ಧನುರ್ಯುದ್ಧ, ಕತ್ತಿಯುದ್ಧ, ರಥಾಯನ, ಕುದುರೆ ಸವಾರ, ಮಲ್ಲಯುದ್ಧ ಇವುಗಳು ಶರೀರದ ಶಕ್ತಿಯನ್ನು ವೃದ್ಧಿಪಡಿಸಲು ಸಹಾಯ ಮಾಡುತ್ತಿದ್ದವು. ಇವುಗಳಿಂದ ಶೌರ್ಯ, ಧೈರ್ಯ ಮತ್ತು ಸಮತೋಲನವನ್ನು ಕಲಿಯಲಾಗುತ್ತಿತ್ತು. ಇಂದಿನ ಯೋಗ, ಕರಾಟೆ, ಕಬಡ್ಡಿ ಮುಂತಾದ ಕ್ರೀಡೆಗಳ ಮೂಲವೂ ಇದೇ ಪರಂಪರೆಯಲ್ಲಿದೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ವಿದ್ಯೆಗಳಲ್ಲಿ ಅಂಕಗಣಿತ, ಜ್ಯೋತಿಷ್ಯಶಾಸ್ತ್ರ, ಕಲಾಗಣನೆ, ಧಾತುಶಾಸ್ತ್ರ, ವಾಸ್ತುಶಾಸ್ತ್ರ, ದಾರುವಿನ ಕಲೆ, ಕೃಷಿಶಾಸ್ತ್ರ ಇವು ಪ್ರಾಚೀನ ಭಾರತದ ವಿಜ್ಞಾನವನ್ನು ತೋರಿಸುತ್ತದೆ. ಇವುಗಳಿಂದ ಗಣಿತ, ವಾಸ್ತು, ಯಂತ್ರಶಾಸ್ತ್ರ, ವೈದ್ಯಶಾಸ್ತ್ರ ಇತ್ಯಾದಿ ಶಾಲೆಗಳಲ್ಲಿ ಬೆಳೆಯಲು ನೆಲೆ ಕಂಡಿತ್ತು. ಆಯುರ್ವೇದ ಮತ್ತು ವಾಸ್ತುಶಾಸ್ತ್ರ ಇಂದಿಗೂ ವಿಶ್ವದಾದ್ಯಂತ ಮಾನ್ಯತೆಯನ್ನು ಪಡೆದಿದೆ. ಸಾಮಾಜಿಕ ಮತ್ತು ಜೀವನೋಪಾಯದ ವಿದ್ಯೆಗಳಲ್ಲಿ ಲೇಖನ ಕಲೆ, ವಾಣಿಜ್ಯ ಕಲೆ, ಪಶುಪಾಲನೆ, ಮಣಿಕಾರ್ಯ, ವಸ್ತ್ರ ನಿರ್ಮಾಣ, ಆಹಾರಶಾಸ್ತ್ರ ಇವು ಜೀವನದ ಉಪಯೋಗದ ಕಲೆಯ ವಿಭಾಗಕ್ಕೆ ಸೇರುತ್ತವೆ. ಇವುಗಳಿಂದ ವ್ಯಕ್ತಿಯು ಜೀವನವನ್ನು ಪಾವನ ರೀತಿಯಲ್ಲಿ ನಡೆಸಲು ಕಲಿಯುತ್ತಿದ್ದ. ಇಂದಿನ ವ್ಯವಹಾರಶಾಸ್ತ್ರ, ಕೈಗಾರಿಕಾ ಕಲಾ, ವಾಣಿಜ್ಯ, ಶಿಕ್ಷಣಗಳ ಮೂಲವೂ ಇದೇ ಪರಂಪರೆಯಲ್ಲಿದೆ. ತರ್ಕ ಮತ್ತು ಆಧ್ಯಾತ್ಮಿಕ ಕಲೆಗಳಲ್ಲಿ ತರ್ಕಶಾಸ್ತ್ರ, ಧರ್ಮಶಾಸ್ತ್ರ, ಮೋಹನ ಕಲಾ, ಇಂದ್ರಜಾಲ, ಮಹೇಂದ್ರಜಾಲ ಇವುಗಳು ತತ್ವದ ಮಾನಸಿಕ ಮತ್ತು ಆಧ್ಯಾತ್ಮಿಕ ವಿದ್ಯೆಗಳೆಂದು ಪರಿಗಣಿಸಲ್ಪಟ್ಟಿವೆ. ಇವುಗಳಲ್ಲಿ ತರ್ಕ, ತಾತ್ವಿಕ ಯುಕ್ತಿ, ಧ್ಯಾನ ಮತ್ತು ಮನಃಶಾಸ್ತ್ರದ ಅಂಶಗಳಿವೆ. ಇಂದಿನ ತತ್ವಶಾಸ್ತ್ರ, ಮನೋವಿಜ್ಞಾನ, ತರ್ಕಶಾಸ್ತ್ರಗಳ ಮೂಲ ರೂಪವು ಇವುಗಳೇ ಆಗಿದೆ. ಈ ವಿದ್ಯೆಗಳ ಪಾಠ ಕೇವಲ ಪುಸ್ತಕದೊಳಗಿನ ಅಧ್ಯಯನವಲ್ಲ, ಗುರುಕುಲಗಳಲ್ಲಿ ಅನುಭವಾತ್ಮಕ ತರಬೇತಿಯ ಮೂಲಕ ನೀಡಲಾಗುತ್ತಿತ್ತು. ಪ್ರತಿ ಶಿಷ್ಯನಿಗೂ ಗುರುವು ಸಂಪೂರ್ಣ ವ್ಯಕ್ತಿತ್ವ ರೂಪಿಸಲು ಪ್ರಯತ್ನಿಸುತ್ತಿದ್ದರು. ಈ ವಿದ್ಯೆಯ ರೀತಿ ಹೇಗಿತ್ತು ಎಂದು ಉದಾಹರಣೆ ನೋಡುವುದಾದರೆ, ಕಾವ್ಯ ಕಲಿಯುವವನು ಸಹಾಯವಾಗಿ ನಾಟಕ ಮತ್ತು ಗಾಯನದಲ್ಲೂ ಪರಿಣಿತಿ ಪಡೆಯಬೇಕಾಗಿತ್ತು.
ಯೋಧನಾಗಲು ಧ್ಯಾನ, ಶಸ್ತ್ರವಿದ್ಯೆ, ಕುದುರೆ ಸವಾರಿ, ಯೋಗ ಎಲ್ಲದರ ತರಬೇತಿಯನ್ನು ಪಡೆಯಬೇಕಾಗಿತ್ತು. ಗೃಹಿಣಿಯು ಕೇವಲ ಅಡುಗೆ ಮಾತ್ರವಲ್ಲ, ಸಂಗೀತ, ವಸ್ತ್ರ, ಲಿಖನ, ಮಣಿಕಾರ್ಯಗಳಲ್ಲಿ ಕೌಶಲ್ಯ ಹೊಂದಬೇಕಾಗಿತ್ತು. ಅಂದಿನ ಕಾಲದ ವಿದ್ಯೆ ಎಂದರೆ ಕೈಚಳಕ ಮತ್ತು ಮನಸ್ಸಿನ ಸಮತೋಲನವಾಗಿದೆ. ಗುರುಕುಲಗಳಲ್ಲಿ ಶಿಷ್ಯರು ಪ್ರಾತಃ ಕಾಲ ಧ್ಯಾನದಿಂದ ದಿನಾರಂಭ ಮಾಡುತ್ತಿದ್ದರು. ಬೆಳಗ್ಗೆ ವೇದಾಧ್ಯಯನ, ಮಧ್ಯಾಹ್ನ ಯೋಗಾಭ್ಯಾಸ, ಸಂಜೆ ಕಲೆ ಮತ್ತು ಸಂವಾದ. ಅಂತಿಮವಾಗಿ ಗುರುಕುಲದ ಪಾಠ ಮುಗಿಸಿದ ನಂತರ ಶಿಷ್ಯನು ಎಲ್ಲಾ ವಿದ್ಯೆಗಳಲ್ಲಿಯೂ ಒಂದು ಮಟ್ಟದ ಅರಿವನ್ನು ಪಡೆಯಬೇಕಾಗಿತ್ತು. ಶಿಕ್ಷಣ ಉಚಿತವಾಗಿತ್ತು, ಆದರೆ ಗುರುದಕ್ಷಿಣೆಯ ಮೂಲಕ ಶಿಷ್ಯನು ಕೃತಜ್ಞತೆಯನ್ನು ತೋರಿಸುತ್ತಿದ್ದ. ವಿದ್ಯೆಯನ್ನು ಮಾರಾಟ ಮಾಡುವುದಕ್ಕಿಂತಲೂ ಹಂಚಿಕೊಳ್ಳುವುದನ್ನು ಪವಿತ್ರ ಕಾರ್ಯವೆಂದು ಪರಿಗಣಿಸಲಾಗುತ್ತಿತ್ತು. ಈ ವಿದ್ಯೆಗಳಲ್ಲಿ ಗಂಡು ಹೆಣ್ಣು ಎಂದು ಭೇದ ಮಾಡುತ್ತಿರಲಿಲ್ಲ. ಈ ವಿದ್ಯೆಗಳಲ್ಲಿ ಮಹಿಳೆಯರು ಕೂಡ ಪ್ರಮುಖ ಪಾತ್ರವನ್ನು ವಹಿಸುತ್ತಿದ್ದರು. ಪ್ರಾಚೀನ ಕಾಲದ ಅನೇಕ ರಾಜಕುಮಾರಿಯರು, ಋಷಿ ಕನ್ಯೆಯರು, ದೇವಾಲಯದ ನೃತ್ಯಗಾರ್ತಿಯರು ಈ ವಿದ್ಯೆಗಳಲ್ಲಿ ಪರಿಣಿತರಾಗಿದ್ದರು. ಉದಾಹರಣೆಗೆ ಗಾನ, ನೃತ್ಯ, ವಾದ್ಯ, ಚಿತ್ರಕಲೆ, ಲೇಖನ ಕಲೆ, ವಾಸ್ತು ಇವುಗಳಲ್ಲಿ ಮಹಿಳೆಯರಿಗೂ ತರಬೇತಿ ನೀಡಲಾಗುತ್ತಿತ್ತು. ಕೆಲವು ಗ್ರಂಥಗಳಲ್ಲಿ ಸ್ತ್ರೀ ಲಕ್ಷಣಶಾಸ್ತ್ರ ಅಥವಾ ನಾರಿ ವಿದ್ಯೆ ಎಂದು ಪ್ರತ್ಯೇಕ ವಿಭಾಗಗಳನ್ನು ಉಲ್ಲೇಖಿಸಲಾಗಿದೆ. ಇದರಿಂದ ಭಾರತೀಯ ಸಂಸ್ಕೃತಿಯು ಮಹಿಳೆಯರ ಶಿಕ್ಷಣವನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಪ್ರೋತ್ಸಾಹಿಸಿದ್ದನ್ನು ಸ್ಪಷ್ಟಪಡಿಸುತ್ತದೆ. ಇವತ್ತಿನ ಯುಗದಲ್ಲಿ ತಂತ್ರಜ್ಞಾನ, ಆರ್ಥಿಕತೆ, ವೃತ್ತಿಜೀವನ ಪ್ರಮುಖವಾಗಿದ್ದರೂ ವ್ಯಕ್ತಿತ್ವ ನಿರ್ಮಾಣದ ಹೃದಯಗಳಲ್ಲಿ ಇಂದಿಗೂ ಈ 64 ವಿದ್ಯೆಗಳ ತತ್ವಗಳು ಜೀವಂತವಾಗಿಯೇ ಇದೆ. ಉದಾಹರಣೆಗೆ ಯೋಗ ಮತ್ತು ಧ್ಯಾನ, ಅಗ್ನಿಸ್ಥಾಪನ ಧ್ಯಾನ ವಿದ್ಯೆಗಳಿಂದ ಪ್ರೇರಿತವಾಗಿದೆ. ಚಿತ್ರಕಲೆ ಮತ್ತು ವಿನ್ಯಾಸ ರೇಖಾಕಲಾ ವಿನ್ಯಾಸ ವಿದ್ಯೆಯಿಂದ ರೂಪಾಂತರವಾಗಿದೆ. ಸಂಗೀತ ಮತ್ತು ನೃತ್ಯ ಸಮಗಾನ ಗಾಯನ ನೃತ್ಯ ವಿದ್ಯೆಯಿಂದ ಪ್ರೇರಿತವಾಗಿದೆ. ವಿಜ್ಞಾನ ಮತ್ತು ಗಣಿತ ಅಂಕಗಣಿತ, ಕಲಾ ವಿಜ್ಞಾನ ಮತ್ತು ಜ್ಯೋತಿಷ್ಯ ಶಾಸ್ತ್ರಗಳಿಂದ ಪ್ರೇರಿತವಾಗಿದೆ. ತತ್ವ ಮತ್ತು ಮನೋವಿಜ್ಞಾನ ತರ್ಕಶಾಸ್ತ್ರ ಮತ್ತು ದರ್ಶನಶಾಸ್ತ್ರಗಳಿಂದ ಪ್ರೇರಿತವಾಗಿದೆ. ಅರ್ಥಾತ್ ಇಂದಿನ ಎಲ್ಲಾ ವಿದ್ಯೆ ಶಾಲೆಗಳ ಮೂಲ ಈ 64 ವಿದ್ಯೆಗಳಿಂದಲೇ ಬೇರೂರಿದೆ. ಈ 64 ವಿದ್ಯೆಗಳು ಕೇವಲ ವಿಷಯಗಳ ಪಟ್ಟಿಯಲ್ಲ, ಅವು ಮಾನವ ಜೀವನದ ಒಂದು ಯಾತ್ರೆಯ ಮಾರ್ಗಸೂಚಿಯಾಗಿದೆ. ಒಬ್ಬ ವ್ಯಕ್ತಿ ಈ ವಿದ್ಯೆಗಳ ಅಧ್ಯಯನದ ಮೂಲಕ ತನ್ನ ದೇಹವನ್ನು ನಿಯಂತ್ರಿಸಲು, ತನ್ನ ಮನಸ್ಸು ಶಾಂತಗೊಳಿಸಲು, ಬುದ್ಧಿಯನ್ನು ತೀಕ್ಷ್ಣಗೊಳಿಸಲು ಮತ್ತು ಆತ್ಮವನ್ನು ಶುದ್ಧಿಗೊಳಿಸಲು ಬಳಸಬಹುದಾಗಿದೆ. ಇವುಗಳೆಲ್ಲವೂ ಸೇರಿ ಒಬ್ಬ ವ್ಯಕ್ತಿಯನ್ನು ಪೂರ್ಣ ಮಾನವನನ್ನಾಗಿ ರೂಪಿಸುತ್ತವೆ. ಶಿಕ್ಷಣವೆಂದರೆ ಕೇವಲ ಓದಲ್ಲ, ಅದು ಬದುಕಿನ ಕಲೆಯೂ ಹೌದು. ಈ ಕಲೆಯೇ 64 ವಿದ್ಯೆಗಳ ರೂಪದಲ್ಲಿ ವ್ಯಕ್ತವಾಗುತ್ತದೆ. ಇದು ಕೇವಲ ವಿದ್ಯಾಭ್ಯಾಸದ ಪಾಠವಲ್ಲ, ಮಾನವನ ಸಾಂಸ್ಕೃತಿಕ ಅರಿವಿನ ವಿಶ್ವಕೋಶವಾಗಿದೆ. ಇವತ್ತಿನ ಪಾಶ್ಚಾತ್ಯ ಶಿಕ್ಷಣದಲ್ಲಿ ನಾವು ವಿಭಾಗಗಳಾಗಿ ವಿಷಯಗಳನ್ನು ಕಲಿಯುತ್ತಿದ್ದೇವೆ: ವಿಜ್ಞಾನ, ಕಲಾ, ವಾಣಿಜ್ಯ ಇತ್ಯಾದಿ. ಆದರೆ ನಮ್ಮ ಋಷಿ ಮುನಿಗಳು ಸಾವಿರಾರು ವರ್ಷಗಳ ಹಿಂದೆಯೇ ಈ ಎಲ್ಲವನ್ನು ಒಂದೇ ಒಟ್ಟಿನಲ್ಲಿ ಸೇರಿಸಿ ಅದಕ್ಕೆ ವಿದ್ಯೆ ಎಂಬ ಹೆಸರು ನೀಡಿದ್ದರು. ಅವರ ದೃಷ್ಟಿಯಲ್ಲಿ ಜೀವನವೇ ಒಂದು ಪಾಠಶಾಲೆ, ಪ್ರತಿಯೊಂದು ಅನುಭವವೂ ಒಂದು ವಿದ್ಯೆಯಾಗಿತ್ತು. ಈ 64 ವಿದ್ಯೆಗಳ ಮೂಲಕ ಅವರು ಹೇಳಲು ಬಯಸಿದ ಸಂದೇಶವೇನೆಂದರೆ, ಯಾವ ಕಾಲದಲ್ಲಾದರೂ ಕಲಿಯುವುದನ್ನು ನಿಲ್ಲಿಸಬೇಡ.
ಏಕೆಂದರೆ ಕಲಿಯುವವನೇ ನಿಜವಾದ ಜೀವಂತನು. ಇಂದು ನಾವು ಆ 64 ವಿದ್ಯೆಗಳನ್ನು ಪುನಃ ಅಧ್ಯಯನ ಮಾಡಿ ಅವುಗಳ ಸಾರವನ್ನು ಜೀವನದಲ್ಲಿ ಅನ್ವಯಿಸಿಕೊಂಡರೆ ನಾವು ಕೇವಲ ವಿಜ್ಞಾನಿಗಳಾಗದೆ ಸಂವೇದನಾಶೀಲ, ಸಮತೋಲನದ, ಆಧ್ಯಾತ್ಮಿಕವಾಗಿ ಜಾಗೃತವಾದ ಮಾನವರಾಗುತ್ತೇವೆ. ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿ ಹಸ್ತಿನಿ. ಅಂದರೆ ವಿದ್ಯೆಯಿಂದ ವಿನಯ, ವಿನಯದಿಂದ ಮಾನವೀಯತೆ ಮತ್ತು ಮಾನವೀಯತೆಯಿಂದ ಪರಮತತ್ವ ಸಿಗುತ್ತದೆ. ಸ್ನೇಹಿತರೆ, ಜ್ಞಾನವೇ ದೇವರು, ಕಲೆಯೇ ಧರ್ಮ, ಮಾನವೀಯತೆಯೇ ಪರಮ ವಿದ್ಯೆ ಎಂದು ಹೇಳುತ್ತಾ, ಇವತ್ತಿನ ಪಾಶ್ಚಿಮಾತ್ಯ ಶಿಕ್ಷಣ ಉತ್ತಮವಾಗಿದೆಯೇ ಅಥವಾ ಅಂದಿನ ಗುರುಕುಲದ ಶಿಕ್ಷಣಗಳು ಉತ್ತಮವಾಗಿತ್ತೆ ಎಂದು ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.